ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನಮ್ಮ ಕಥೆಯ ಪಯಣ ನನ್ನ ಜೊತೆ ನೀವು ಸಹ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಕತೆ ಮೂರು ಕಲ್ಲಿನ ಕತೆ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಒಬ್ಬ ಶಿಲ್ಪಿ ಒಂದು ಶಿಲೆಯನ್ನು ಮಾಡಬೇಕು ಅಂತ ಏನು ಮಾಡ್ತಾನೆ, ಮೊದಲನೇ ಕಲ್ಲನ್ನು ತೆಗೆದು ತೆಗೆದುಕೊಳ್ತಾನೆ. ಆ ಕಲ್ಲು ಅವನು ತಗೊಳ್ತಿದ್ದ ಹಾಗೆ ಶಿಲ್ಪಿ ಬೇಡ, ನನ್ನನ್ನು ಬಿಟ್ಬಿಡು ಅಂತ ಹೇಳುತ್ತೆ. ತಕ್ಷಣ ಆ ಶಿಲ್ಪಿ ಆ ಕಲ್ಲನ್ನು ಬಿಟ್ಬಿಡ್ತಾನೆ. ಎರಡನೇ ಕಲ್ಲು ತಗೊಂತಾನೆ. ಎರಡನೇ ಕಲ್ಲು ಸ್ವಲ್ಪ ನೋವನ್ನು ತಡೆಯುತ್ತೆ. ಶಿಲ್ಪಿ ಏನೋ ಮಾಡ್ತಾ ಇದ್ದಾನೆ, ನನಗೆ ಒಳ್ಳೇದಾಗಬಹುದು ಅನ್ನೋ ನಂಬಿಕೆ ಇರುತ್ತೆ. ಹಾಗಾಗಿ ಸ್ವಲ್ಪ ನೋವನ್ನು ತಡೆಯುತ್ತೆ. ಆದರೆ ಆ ನೋವು ಅದಕ್ಕೂ ಸಹ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಸ್ವಲ್ಪ ದಿನ ಆದ ನಂತರ ಶಿಲ್ಪಿ ಸಾಕು, ನನಗೆ ನೋವನ್ನು ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳುತ್ತೆ. ಸರಿ ಅಂತ ಶಿಲ್ಪಿ ಆ ಕಲ್ಲನ್ನು ಬಿಟ್ಬಿಡ್ತಾನೆ. ನಂತರ ಉಳಿದ ಆ ಮೂರನೇ ಕಲ್ಲನ್ನು ಶಿಲ್ಪಿ ತಗೊಳ್ತಾನೆ. ಆ ರೀತಿ ತಗೊಂಡಾಗ ಆ ಮೂರನೇ ಕಲ್ಲಿಗೆ ಶಿಲ್ಪಿ ಮೇಲೆ ಅಪಾರವಾದ ನಂಬಿಕೆ. ಹಾಗಾಗಿ ಶಿಲ್ಪಿ ಏನೇ ಮಾಡಿದ್ರೂ ನಾನೇನೂ ಮಾತಾಡಬಾರ್ದು, ಅವನು ಎಷ್ಟೇ ನೋವು ಕೊಟ್ಟರೂ ಸಹ ನಾನು ಅನುಭವಿಸಲೇಬೇಕು ಅನ್ನೋ ಒಂದು ದೃಢ ಸಂಕಲ್ಪದಿಂದ ಅವನು ಎಷ್ಟೆಲ್ಲ ಉಳಿ ಪೆಟ್ಟನ್ನು ಕೊಡ್ತಾನೋ ಅಷ್ಟೂ ನೋವನ್ನು ನಗುನಗುತ್ತಾ ಅನುಭವಿಸುತ್ತೆ. ಆ ರೀತಿ ಅನುಭವಿಸಿದಂತಹ ಕಲ್ಲು ಒಳ್ಳೆಯ ಕೃಷ್ಣನ ವಿಗ್ರಹವಾಗಿ ಹೊರಬರುತ್ತೆ. ಆ ರೀತಿ ಹೊರಗಡೆ ಬಂದ ಕೃಷ್ಣ ವಿಗ್ರಹ ನೋಡೋದಿಕ್ಕೆ ಬಹಳ ಆಕರ್ಷಕವಾಗಿರುತ್ತೆ. ಅಲ್ಲಿ ಗ್ರಾಮದವರೆಲ್ಲ ಬಂದು ಶಿಲ್ಪಿ ಹತ್ರ ಕೇಳ್ತಾರೆ, ಶಿಲ್ಪಿ ಈ ಕೃಷ್ಣ ವಿಗ್ರಹವನ್ನು ಕೊಡು, ನಾವು ಪ್ರತಿಷ್ಠಾಪನೆ ಮಾಡ್ತೀವಿ ದೇವಸ್ಥಾನದಲ್ಲಿ ಅಂತ. ಆಗ ಆ ಕೃಷ್ಣ ವಿಗ್ರಹ ಆ ದೇವಸ್ಥಾನದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ. ಇನ್ನು ಸ್ವಲ್ಪ ನೋವು ಅನುಭವಿಸಿದ ವಿಗ್ರಹ ದ್ವಾರಪಾಲಕನ ಜಾಗದಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಇನ್ನು ನಾನು ನೋವೇ ಅನುಭವಿಸೋದಿಲ್ಲ ಅನ್ನುತ್ತಿದ್ದಂತಹ ಕಲ್ಲನ್ನು ಮೆಟ್ಟಿಲುಗಳಿಗೆ ಉಪಯೋಗಿಸ್ತಾರೆ. ಪ್ರತಿನಿತ್ಯ ಆ ಕಲ್ಲಿನ ಮೇಲೆ ಜನ ತುಳ್ಕೊಂಡು ಓಡಾಡ್ತಾ ಇರ್ತಾರೆ. ಹಾಗಾಗಿ ಭಗವಂತ ನಮಗೆ ನೋವು ಕೊಟ್ಟಾಗ ನಾವು ಖುಷಿಯಿಂದ ಅನುಭವಿಸಿದ್ರೆ ನಾವು ಕೃಷ್ಣ ವಿಗ್ರಹದ ಜಾಗದಲ್ಲಿ ಹೋಗಿ ನಿಲ್ತೀವಿ. ನನಗೆ ನೋವೇ ತಡ್ಕೊಳ್ಳೋದಿಕ್ಕಾಗೋದಿಲ್ಲ, ನನಗೆ ಬೇಡವೇ ಬೇಡ ಅಂತ ಭಗವಂತ ನೋವು ಕೊಟ್ಟಾಗ ನಾವು ಬೇಡ ಅಂದರೆ ನಮ್ಮನ್ನು ಭಗವಂತ ಯಾ ಎಲ್ಲಿ ಹೋಗಿ ನಿಲ್ಲಿಸ್ತಾನಪ್ಪ ಅಂತ ಅಂದರೆ ಮೆಟ್ಟಿಲಿನ ಕಲ್ಲಾಗಿ ನಿಲ್ಲಿಸ್ತಾನೆ, ಆಗ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ನೋವು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಭಗವಂತ ನಮಗೆ ಯಾವುದೇ ರೀತಿಯಾದಂತಹ ಶಿಕ್ಷೆ ಅಲ್ಲ, ಅದು ಶಿಕ್ಷಣ ಅಂತ ಹೇಳ್ತಾರೆ. ಹಾಗಾಗಿ ಆ ಶಿಕ್ಷಣವನ್ನು ಪಡೆದು ನಾವು ಜ್ಞಾನಿಗಳಾಗೋಣ. ಆಗ ಭಗವಂತ ನಮಗೂ ಸಹ ಒಳ್ಳೆಯದನ್ನು ಮಾಡೇ ಮಾಡ್ತಾನೆ ಅನ್ನುವ ದೃಢ ಸಂಕಲ್ಪ ನಮ್ಮಲ್ಲಿರಬೇಕು. ಹಾಗಾಗಿ ಭಗವಂತ ಏನೇ ಮಾಡಿದ್ರೂ ಸಹ ಒಳ್ಳೆಯದಕ್ಕೆ ಆಗಿರುತ್ತೆ. ಹಾಗಾಗಿ ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡೋಣ. ಓಂ ನಮೋ ನಾರಾಯಣಾಯ.